ಕೂಡಲ ಸಂಗಮದ ಹೂವನೂರಿನಲ್ಲಿ ನಾಲ್ಕನೇ ಸ್ವಾಭಿಮಾನಿ ಶರಣರ ಮೇಳದಲ್ಲಿ ರಾಷ್ಟ್ರೀಯ ಬಸವದಳ ಕೇಂದ್ರ ಸಮಿತಿ, ಲಿಂಗಾಯತ ಧರ್ಮ ಮಹಾಸಭಾ ಇನ್ನಿತರ ಸಭೆಗಳ ಒಳಗೊಂಡು ಪೀಠಾಧಿಪತಿಗಳ ಸಂಗಮದಲ್ಲಿ ಅದ್ದೂರಿ ಸ್ವಾಭಿಮಾನಿ ಶರಣರ ಮೇಳ ನಡೆಯಿತು. ಈ ಸ್ವಾಭಿಮಾನಿ ಶರಣರ ಮೇಳದಲ್ಲಿ ಬಸವ ಗಂಗೋತ್ರಿ ಕುಂಬಳಗುಡ್ಡದ ಚನ್ನಬಸವೇಶ್ವರ ಪೀಠಾಧ್ಯಕ್ಷರಾದ ಡಾಕ್ಟರ್ ಚನ್ನಬಸವಾನಂದ ಸ್ವಾಮೀಜಿ ಮಾತನಾಡಿ, ಲಿಂಗಾಯತ ಧರ್ಮಕ್ಕೆ ಚೌಕಟ್ಟು ಹಾಕಿದ್ದಾರೆ. ಬಸವ ಧರ್ಮವನ್ನು ಶರಣ ಲಿಂಗಾನಂದ ಸ್ವಾಮೀಜಿ ಹಾಗೂ ಮಾತೆ ಮಹಾದೇವಿಯವರು ಬಸವ ಧರ್ಮವನ್ನು ಹೆಮ್ಮರವಾಗಿ ಕಟ್ಟಿ ಬೆಳೆಸಿದ್ದಾರೆ ಎಂದು ಹೇಳಿದರು. ಬಸವತತ್ವ ಪ್ರಚಾರದ ಮುಗಿಯದ ಕತೆ. ಈ ತತ್ವಗಳು ಹರಿಯುವ ಜಲದಂತೆ ನಿರಂತರವಾಗಿ ಪ್ರತಿನಿತ್ಯ ಪ್ರತಿಕ್ಷಣ ಚಲನಶೀಲವಾಗಿವೆ ಎಂದು ಡಾಕ್ಟರ್ ಜಯ ಬಸವಾನಂದ ಸ್ವಾಮೀಜಿ ಹೇಳಿದರು. ಈ ಸ್ವಾಭಿಮಾನಿ ಶರಣರ ಮೇಳದಲ್ಲಿ ಸದ್ಗುರು ಮಾತೆ ಸತ್ಯದೇವಿ, ಪೂಜ್ಯ ಬಸವೇಶ್ವರ ಸ್ವಾಮೀಜಿ ತೆಲಂಗಾಣ, ಪ್ರಭುಲಿಂಗ ಸ್ವಾಮೀಜಿ ಸಿಂದಗಿ, ಪೂಜ್ಯ ಗುರುಗಳಾದ ಹಡಪದ ಅಪ್ಪಣ್ಣ ಪೀಠ ಚಳ್ಳಕೆರೆ, ಲಿಂಗಾಯತ ಧರ್ಮದ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಶಿವರಾಜ್ ಪಾಟೀಲ್, ಬಾಣೂರು ಚನ್ನಪ್ಪ, ರವಿಕಾಂತ ಬೀರಾವರ, ಬಸಂತಪ್ಪ ಬೀರಾವರ ಇತರರು ಹಾಗೂ ಪೀಠಾಧಿಪತಿಗಳು ಇದ್ದರು.
ಈಗ ವಚನ ಪಾರಾಯಣ ಮಾಡಿದ್ರಲ್ಲ, ಈರಮ್ಮ ತಾಯಿಯವರು ಒಬ್ಬರೇ ಸ್ವತಃ ಓಡಾಡಿ ಸುಮಾರು ನಿನ್ನೆ ಅವರಿಗೆ ಸತ್ಕಾರ ಮಾಡಿ.